ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2023-24ನೇ ಸಾಲಿನ ಬಿಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಮತ್ತೊಂದು ರಿವೈಸ್ಡ್ ಲಿಸ್ಟ್ ಅನ್ನು ಇದೀಗ ಇಲಾಖೆಯ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟಪಡಿಸಲಾಗಿದೆ. ಹೌದು, 2023-24ನೇ ಸಾಲಿನ ಬಿಎಡ್ನ ಈ ಅರ್ಹತಾ ಪಟ್ಟಿಗೆ ಸಂಬಂಧಪಟ್ಟಂತೆ ದಾಖಲಾತಿ ಪರಿಶೀಲನೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಡಿಷನಲ್ ಲಿಸ್ಟ್ ಒಂದನ್ನ ಆರ್ಟ್ಸ್ ಮತ್ತೆ ಸೈನ್ಸ್ಗೆ ಸಂಬಂಧಪಟ್ಟಂತೆ ಪ್ರತ್ಯೇಕ ಎರಡು ಲಿಸ್ಟ್ಗಳನ್ನ ಮತ್ತೆ ಆರ್ಟ್ಸ್ ಸ್ಪೆಷಲ್ ಗ್ರೂಪ್ ನ ಕಟಪ್ ವಿವರಗಳನ್ನು ಕೂಡ ಪ್ರಕಟಪಡಿಸಲಾಗಿದೆ. ಏನೇನು ವಿವರಗಳನ್ನ ಪ್ರಕಟಪಡಿಸಲಾಗಿದೆ, ಯಾರ ಹೆಸರಿದೆ ಇತ್ಯಾದಿ ವಿವರಗಳನ್ನ ಲೈವ್ ಆಗಿ ಆಧಾರ ಸಹಿತವಾಗಿ ತಿಳಿಸಿಕೊಡುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ, ಗಮನಿಸ್ತಾ ಇದ್ರಿ, ನಾನು ನೇರವಾಗಿ ಗೂಗಲ್ ನಲ್ಲಿ ಸ್ಕೂಲ್ ಎಜುಕೇಶನ್ ಅಂತ ಸರ್ಚ್ ಮಾಡ್ತಾ ಇದ್ದೀನಿ. ನಾನು ನೇರವಾದ ಲಿಂಕ್ ಅನ್ನ ನಿಮಗೆ ನಂತರದಲ್ಲಿ ಪ್ರೊವೈಡ್ ಮಾಡ್ತೀನಿ. ಹಾಗೆ PDFs ಅನ್ನು ಕೂಡ ನನ್ನ ಟೆಲಿಗ್ರಾಮ್ ಚಾನಲ್ ನಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂತಹ ಟೆಲಿಗ್ರಾಮ್ ಚಾನಲ್ ನಲ್ಲಿ ಕೂಡ ಇರುತ್ತೆ. ನೀವು ಜಾಯ್ನ್ ಆಗಿ ಲಿಸ್ಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಮೊದಲಿಗೆ ನೋಡೋಣ ಯಾರ್ಯಾರ ಹೆಸರಿದೆ, ಏನ್ ಬದಲಾವಣೆಗಳು, ಯಾಕೆ ಈ ಲಿಸ್ಟ್ ಗಳನ್ನ ಬಿಟ್ಟಿದ್ದಾರೆ ಅನ್ನುವಂತ ವಿವರಗಳನ್ನ. ಸೊ ಕರ್ನಾಟಕ ಸರ್ಕಾರ ಇಂಡೆಕ್ಸ್ ಅಂತ ಏನ್ ಕಾಣ್ತಾ ಇದೆ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದೀನಿ. ಇದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಕರ್ನಾಟಕ ಸರ್ಕಾರ ಇಂಡೆಕ್ಸ್ ಮೇಲೆ ಅನ್ನುವಂತ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ ಅಧಿಕೃತವಾದಂತಹ ಒಂದು ವೆಬ್ಸೈಟ್ ತೆರ್ಕೊಳ್ಳುತ್ತೆ. ಗಮನಿಸ್ತಾ ಇದ್ದೀರಿ. ಸೊ ಇಲ್ಲಿ ಮೇಲ್ಗಡೆ ಮೂರು ಅಡ್ಡಗೆರೆಗಳು ಕಾಣಿಸ್ತಾ ಇದೆ ನೋಡಿ. ಈ ಮೂರು ಲೆಫ್ಟ್ ಸೈಡ್ ಅಲ್ಲಿ ಇರುವಂತಹ ಮೂರು ಅಡ್ಡಗೆರೆಗಳ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ CSL ಅಂತ ಕಾಣಿಸ್ತಾ ಇದೆ ಬಲಭಾಗಕ್ಕೆ. CSL ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದೀನಿ. CSL ಅಂದ್ರೆ ಸೆಂಟ್ರಲೈಸ್ಡ್ ಅಡ್ಮಿಷನ್ ಸೆಲ್ ಅಂತ ಕರಿತೀವಿ. ಬಿಎಡ್ ನ ದಾಖಲಾತಿ ಪ್ರಕ್ರಿಯೆನ ನಡೆಸುವಂತಹ ಒಂದು ಸಂಸ್ಥೆ. ಸೊ CSL ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಕೆಳಗಡೆ ಗಮನಿಸ್ತಾ ಇದ್ದೀರಿ, ಲೇಟೆಸ್ಟ್ ನ್ಯೂಸ್ ನಲ್ಲಿ ಬಿಎಡ್ 2023-24 ಅಂತ ಇದೆ. Additional list of candidates called for verification arts, science and revised special group cut off for arts ಅಂತ ಇದೆ. ಇದೊಂದು ಮತ್ತೊಂದು ಎರಡನೇ ಅಡಿಷನಲ್ ಲಿಸ್ಟ್ ಅನ್ನ ಬಿಟ್ಟಿರುವಂತದ್ದು. ಎಷ್ಟು ಜನರ ಹೆಸರಿದೆ, ಏನೇನ್ ವಿವರಗಳಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಆರ್ಟ್ಸ್ ಲಿಸ್ಟ್ ಅನ್ನ ನಾನು ಡೌನ್ಲೋಡ್ ಮಾಡ್ಕೊಳ್ತಾ ಇದ್ದೀನಿ. ಆರ್ಟ್ಸ್ ನ ಲಿಸ್ಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ತಾ ಇದ್ದೀನಿ. ಗಮನಿಸ್ತಾ ಇದ್ದೀರಿ, ಆರ್ಟ್ಸ್ ಲಿಸ್ಟ್ ಅನ್ನ ಮೊದಲಿಗೆ ವ್ಯೂ ಮಾಡಿ ನಂತರದಲ್ಲಿ ನಾವು ಸೈನ್ಸ್ ಲಿಸ್ಟ್ ಅನ್ನ ಕೂಡ ಇಲ್ಲಿ ನೋಡುವಂತಹ ಪ್ರಯತ್ನ ಮಾಡೋಣಂತೆ. ಸೊ ಮೊದಲಿಗೆ ಆರ್ಟ್ಸ್ ಲಿಸ್ಟ್ ಅನ್ನ ಡೌನ್ಲೋಡ್ ಮಾಡಿದ್ದೀನಿ. 1:2 verification list of candidates for admission to 2-year B.Ed course for the year 2023 and 24 arts. List of candidates whose payment realised after the last date for online application. ಕೆಲವೊಬ್ಬರದು ರಿಜೆಕ್ಟೆಡ್ ಲಿಸ್ಟ್ ನಲ್ಲಿತ್ತು, ಆನ್ಲೈನ್ ಪೇಮೆಂಟ್ ಮಾಡಿಲ್ಲ ಅಂತ ಹೇಳಿ ಅಂತಹ ಒಂದು ಅಭ್ಯರ್ಥಿಗಳ ಅಥವಾ ವಿದ್ಯಾರ್ಥಿಗಳ ಲಿಸ್ಟ್ ಕೂಡ ಹೌದು. ಜೊತೆಗೆ ಕೆಲವು ಜನ ಅಬ್ಜೆಕ್ಷನ್ಸ್ ಅನ್ನ ಕೊಟ್ಟಿದ್ರು. ಅಬ್ಜೆಕ್ಷನ್ ಆಧಾರದ ಮೇಲೆ ಈ ಲಿಸ್ಟ್ ಅನ್ನ ಬಿಟ್ಟಿರುವಂತದನ್ನ ಗಮನಿಸ್ತಾ ಇದ್ವಿ. ಪೇಮೆಂಟ್ ಮಾಡಿದ್ರು ಕೂಡ ಮಾಡಿಲ್ಲ ಅಂತ ಬಂದಿರುವಂತದ್ದು ಇರಬಹುದು, ಅಥವಾ ಬೇರೆ ಬೇರೆ ಕಾರಣಗಳಿಂದ ರಿಜೆಕ್ಟ್ ಆದಂತಹ ವಿದ್ಯಾರ್ಥಿಗಳ ಲಿಸ್ಟ್ ಅನ್ನ ಬಿಟ್ಟಿದ್ದಾರೆ. ಸುಮಾರು 5 ಪುಟಗಳ ಒಂದು ಲಿಸ್ಟ್ ಅನ್ನ ಬಿಟ್ಟಿದ್ದಾರೆ. ಸೈನ್ಸ್ 5 ಪೇಜ್ ಇದೆ, ಆರ್ಟ್ಸ್ 5 ಪೇಜ್ ಇದೆ. ಹಾಗೆ ಸೈನ್ಸ್ ಲಿಸ್ಟ್ ಅನ್ನ ಕೂಡ ಪ್ರಕಟಪಡಿಸಿದ್ದಾರೆ.
ಗಮನಿಸ್ತಾ ಇದ್ದೀರಿ. Science ಲಿಸ್ಟ್ ಅನ್ನು ಕೂಡ ನಾನಿಲ್ಲಿ ನಿಮ್ಗೆ ವ್ಯೂ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಕೂಡ ಒಂದು 5 ಪುಟಗಳ PDF ಆಗಿರುವಂತದ್ದು. ಸೊ 2 5 ಪುಟಗಳ PDF ಅನ್ನ ಬಿಟ್ಟಿದ್ದಾರೆ. ಯಾರು 85 86 ಆಗಿನೂ ಲಿಸ್ಟ್ ನಲ್ಲಿ ಬಂದಿಲ್ಲ ಅಂತ ನೀವು ವೇಟ್ ಮಾಡ್ತಾ ಇದ್ರಿ, ಬಹುಶಃ ಇದರಲ್ಲಿ ನಿಮ್ಮ ಹೆಸರು ಬಂದಿರಬಹುದು. ಪೇಮೆಂಟ್ ಡಿಲೇ ಆದವರು ಮತ್ತೆ ರಿಜೆಕ್ಟ್ ಆದಂತವರ ಹೆಸರನ್ನ ಇದರಲ್ಲಿ ಪರಿಗಣಿಸಿದ್ದಾರೆ. ಸೊ ಇಷ್ಟು ಪ್ರಸ್ತುತ B.Ed list ಗೆ ಸಂಬಂಧಪಟ್ಟಂತೆ 2 ಅಡಿಷನಲ್ ಲಿಸ್ಟ್ ಅನ್ನ ಬಿಟ್ಟಿರುವಂತದ್ದು. ಅರ್ಹತಾ ಪಟ್ಟಿಯಲ್ಲಿ ಇನ್ನುಳಿದ ಅಭ್ಯರ್ಥಿಗಳ ಲಿಸ್ಟ್ ಅನ್ನು ಬಿಡೋದ್ರ ಬಗ್ಗೆ ಈಗಾಗಲೇ ಮನವಿಯನ್ನ ಸಲ್ಲಿಸಲಾಗಿದೆ. ಸೋಮವಾರ ಸಂಜೆ ಅಷ್ಟೊತ್ತಿಗೆ ಈ ಕುರಿತು CSA ಕಡೆಯಿಂದ ಯಾವುದಾದ್ರೂ ಮಾಹಿತಿ ಬರುವ ಸಾಧ್ಯತೆ ಇದೆ. ದಯವಿಟ್ಟು ಕಾಯಿರಿ, ಮಾಹಿತಿ ಬಂದ ತಕ್ಷಣ ಇಮಿಡಿಯೇಟ್ಲಿ ನಾನು ನಿಮ್ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಈ ಲಿಸ್ಟ್ ಗಳನ್ನ ಈಗಾಗಲೇ ಟೆಲಿಗ್ರಾಮ್ ಅಲ್ಲಿ ಅಪ್ಲೋಡ್ ಮಾಡಿದೀನಿ. ನಿಮ್ಮ ಹೆಸರು ಕೂಡ ಇರಬಹುದು, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಪ್ರೊವೈಡ್ ಮಾಡಿರ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ಮತ್ತೆ ಸೆಲೆಕ್ಟ್ ಆಗಿದ್ರಿ ನಿಮ್ಮೆಲ್ಲರಿಗೂ ಕಂಗ್ರಾಟ್ಸ್ ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಾಳೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.